Sanjevani.
ಬಚಾವ್ ಮಾಡಕ್ಕೆ ಯತ್ನ ಮಾಡಿದ್ರು ಅನ್ನುವಂತ ಒಂದಿಷ್ಟು ಚರ್ಚೆಗಳು ಆರಂಭ ಆಗಿದೆ ಸರ್.
ಈಗ ರನ್ಯಾ ಯಾರೋ ಇದ್ದಾರೆ, ranyarao ಅಂಥೇಳಿ ಸ್ಮಗ್ಲಿಂಗ್, ಅದಕ್ಕೆ ಯಾರು ಪ್ರ ಅದಕ್ಕೆ ಅವ್ರನ್ನ ಬಚಾವ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಸತ್ಯ ತನಿಖೆ ಮಾಡಿದಾಗ ಸತ್ಯಾಸತ್ಯತೆ ಗೊತ್ತಾಗ್ತದೆ. ಈಗ ಅವ್ರನ್ನ ಯಾರು ಬಚಾವ್ ಮಾಡೋಕ್ಕೆ ಹೋಗಿಲ್ಲ. ಆದರೆ ಅವ್ರಿಗೇನೋ ಎಲ್ಲ ಹಿಂದೆ ಎಲ್ಲೋ ಒಂದು ಕಡೆ ಲ್ಯಾಂಡ್ ಕೊಟ್ಟಿದ್ರಂತ, ಅದು ಯಾವ ಕಾರಣಕ್ಕಾಗಿ ಕೊಟ್ಟಿದ್ರು, ಯಾವ ಉದ್ದೇಶಕ್ಕಾಗಿ ಕೊಟ್ಟಿದ್ರು ಅನ್ನೋದನ್ನು ಪರೀಕ್ಷೆ ಮಾಡಬೇಕಾಗ್ತದೆ.
ಸರ್, ಬಿ ಪಿ ಹರೀಶ್ ಅವರು ಆರೋಪ ಮಾಡ್ತಾರೆ,
ಸರ್, ಈಗ ಕೊಪ್ಪಳ
ಹಾಂ
ಯಡಿಯೂರಪ್ಪ ಕುಟುಂಬ ಬ್ಲಾಕ್ ಮೇಲ್ ಮಾಡ್ತಾ ಇದೆ.
ನೋಡ್ರಿ, ಅದು ಯಾರ್ಯಾರ್ದೋ ಪ್ರಚೋದನೆಗೋಸ್ಕರ, ಯಾರ್ಯಾರ್ದೋ ಪ್ರಚೋದನೆಯಿಂದ ಇವರು ಅನಾವಶ್ಯಕವಾಗಿ ಯಡಿಯೂರಪ್ಪನವ್ರ ಮೇಲೆ, ವಿಜೇಂದ್ರ ಅವ್ರ ಮೇಲೆ ಮಾಡ್ತಾ ಇದ್ದಾರೆ. ವಿಜೇಂದ್ರ ಅವ್ರನ್ನ ಇವತ್ತು ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಆಯ್ಕೆ ಮಾಡಿಲ್ಲ. ವಿಜಯ ವಿಜೇಂದ್ರ ಅವ್ರನ್ನ ಇವತ್ತು ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾ ಅವರು ಅಮಿತ್ ಶಾಜಿಯವರ ಮತ್ತು ಪ್ರಧಾನಮಂತ್ರಿಗಳ ಒಂದು ಸೂಚನೆ ಮೇರೆಗೆ ಮಾಡಿದ್ದಾರೆ. ಅದು ಮಾಡೋದು ಅವರು ಒಂದು ಅವರ ಬಗ್ಗೆ ಹೇಳೋದಿದೆಯಲ್ಲ, ಯಡಿಯೂರಪ್ಪನವರು ಇವತ್ತು ಬ ಕರ್ನಾಟಕ ಪ್ರ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಎಲ್ಲಿ ಬಿ ಜೆ ಪಿ ಇರಲಿಲ್ಲ ಅಲ್ಲಿ ಬಿ ಜೆ ಪಿಗೆ ನೆಲೆಯನ್ನು ತಂದು ಕೊಟ್ಟಿದ್ದಾರೆ. ಅವರು ಸೈಕಲ್ ಹೊಡ್ಕೊಂಡು ಬಂದು ಇವತ್ತು ಪಕ್ಷವನ್ನು ಕಟ್ಟಿದ್ದಾರೆ. ಅವರ ಪಕ್ಷದ ಹೆಸರಿನಲ್ಲಿ ಅವರ ಪ್ರಚಾರಕ್ಕೆ, ಚುನಾವಣೆ ಸಮಯದಲ್ಲಿ ಅವ್ರನ್ನ ಪ್ರಚಾರಕ್ಕೆ ಬಳಸ್ಕೊಂಡು ಗೆದ್ದು ಬಂದು ಇವತ್ತು ಆ ರೀತಿ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು ಸರಿಯಲ್ಲ.
ಸರ್, ಸುಧಾಕರ್ ಅಂತವರೆಲ್ಲ ಮಾತಾಡಕ್ ಶುರು ಮಾಡ್ಬಿಟ್ರು, ಯಡಿಯೂರಪ್ಪನವ್ರ ವಿರುದ್ಧ, ವಿಜೇಂದ್ರ ಅವ್ರ ವಿರುದ್ಧ ಎಲ್ಲ ಮಾತಾಡಕ್ ಶುರು ಮಾಡಿದ್ರು.
ಸರ್ ಈಗ ಕೊಪ್ಪಳದ
ಆ ಸರ್ಕಾರಕ್ಕೆ ಅವ್ರನ್ನ ಕರ್ಕೊಂಡ್ ಬಂದು ಮಿನಿಸ್ಟರ್ ಮಾಡಿದ್ದು ಒಂದ್ ಕಡೆ ಆದ್ರೆ ಈ ತರದೆಲ್ಲ ಹೇಳಿಕೆಗಳು ಪಕ್ಷದಲ್ಲಿ ಗೊಂದಲ ಮೂಡಿಸಲ್ವಾ ಅಂತ.
ಇವು ಕೆಲವು ಆಂತರಿಕ ಯಾವ್ಯಾವುದೋ ಸಮಸ್ಯೆಗಳನ್ನು ಯಾರ್ಯಾರೋ ಒಡ್ತಾ ಇದ್ದಾರೆ. ಸದ್ಯದಲ್ಲಿ ಅವೆಲ್ಲವಕ್ಕೂ ಕೂಡ ತೆರೆ ಬೀಳುತ್ತೆ.
ಸರ್, ದಾವಣಗೆರೆಯಲ್ಲಿ ಸಮಾವೇಶ ಸರ್.
ಸರ್ ಈಗ ಕೊಪ್ಪಳದಲ್ಲಿ ನಡೆದಿರ್ತಕ್ಕಂಥ
ದಾವಣಗೆರೆ ಸಮಾವೇಶದ ಬಗ್ಗೆ ಆಗುತ್ತೆ, ಅದನ್ನು ಚಿಂತನೆ ಮಾಡ್ತಾ ಇದ್ದೀವಿ.
ಸರ್ ಈಗ ಕೊಪ್ಪಳದಲ್ಲಿ ನಡೆದಿರ್ತಕ್ಕಂಥ ಒಂದು ಗ್ಯಾಂಗ್ ರೇಪ್ ಪ್ರಕರಣ, ವಿದೇಶಿ ಪ್ರವಾಸಿಗರ ಮೇಲೆ ಗ್ಯಾಂಗ್ ರೇಪ್ ಆಗಿರ್ತಕ್ಕಂಥದ್ದು, ಇದು ಎಲ್ಲ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಾಕಷ್ಟು ಚರ್ಚೆ
ಸರ್ಕಾರ ತಲೆ ತಗ್ಗಿಸುವಂಥ ಕೆಲಸ ಇದು. ಸಂಪೂರ್ಣವಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದಕ್ಕೆ ಒಬ್ಬ ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿದ್ದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಕರ್ನಾಟಕದ ಬಗ್ಗೆ ಭಾಳ ಕೆಟ್ಟ ಅಭಿಪ್ರಾಯ ಮೂಡಿದೆ. ಮತ್ತು ಇದರಿಂದ ಭಾಳ ಟೂರಿಸಮ್ಗೆ, ಪ್ರವಾಸೋದ್ಯಮಕ್ಕೆ ಭಾಳ ದೊಡ್ಡ ಹೊಡೆತ ಕೊಡ್ತದೆ. ಮತ್ತು ಸ ಕರ್ನಾಟಕ ಅಂತ ಹೇಳಿದರೆ ನಮ್ಮ ಸಂಸ್ಕೃತಿಯ ಪಾರಂಪರ್ಯವನ್ನು ಮೆರೆದಂಥ ಕರ್ನಾಟಕಕ್ಕೆ ಇವತ್ತು ಒಂದು ಕಳಂಕ. ಈ ಕರ್ನಾಟಕದಲ್ಲಿರುವಂಥ ಸರ್ಕಾರ ಕಾನೂನು ವ್ಯವಸ್ಥೆಯನ್ನು ಹದಗೆಟ್ಟಿರೋದ್ರಿಂದ ಇದು ಬಂದಿದೆ. ಸರ್ಕಾರ ತಲೆ ತಗ್ಗಿಸುವಂಥ ಕೆಲಸ ತ ನಾಚಿಕೆಗೇಡಿನ ವಿಷಯ. Thank you. ಬರ್ರಿ ಸಿದ್ದರಾಜ್, ಈ ಕಡೆ ಬರ್ರಿ.
ಹೇಳಿ ಸರ್,
ಅರುಣ್ ಹೋದ್ರ?
ಇಲ್ಲ, ಹಿಡ್ಕೊಳ್ರಿ ಮೊಬೈಲ್, ಏ ಪಬ್ಲಿಕ್ ಹಿಡ್ಕೊಳ್ರಿ. ಹೇಳಿ ಸರ್.
ಇವತ್ತು haveri ಜಿಲ್ಲಾ ಬಿ ಜೆ ಪಿ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ದಿವಸ ಏನು ಬಜೆಟ್ ಮಂಡನೆ ಮಾಡಿದರು, ಅದರ ವಿರುದ್ಧ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಕಾರಣ, ಸಿದ್ದರಾಮಯ್ಯನವರು ಮಾತೆತ್ತಿದರೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳ್ತಾರೆ. ಆದರೆ ಈ ಬಜೆಟ್ನಲ್ಲಿ ಸರ್ವಪಾಲು ಕೂಡ ಒಬ್ಬರ ಒಂದೇ ಒಂದು ಸಮುದಾಯಕ್ಕೆ ಕೊಟ್ಟಂಥ ನಿದರ್ಶನ ಕಂಡು ಬಂದಿದ್ರೆ, ಒಬ್ಬರನ್ನ ತುಷ್ಟೀಕರಣ ಮಾಡಲಿಕ್ಕೆ, ಒಂದು ಜನಾಂಗದ ಮತಗಳನ್ನು ಎಳಿಲಿಕ್ಕೋಸ್ಕರವಾಗಿ ಇವತ್ತು ಅವರಿಗೆ ಹೆಚ್ಚು ಹಣವನ್ನು ಕೊಟ್ಟು ಉಳಿದಂಥವರಿಗೆ ಅನ್ಯಾಯ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ haveri ಜಿಲ್ಲೆಗೆ haveri ಜಿಲ್ಲೆಗೆ ಬಹಳ ದೊಡ್ಡ ಅನ್ಯಾಯ ಅಂತ ಹೇಳಿದರೆ, haveri ಜಿಲ್ಲೆಗೆ ಸಂಪೂರ್ಣವಾಗಿ ಒಂದು ಚಿಪ್ಪನ್ನು ಕೊಟ್ಟಂಥ ಕೆಲಸ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅಭಿವೃದ್ಧಿಗೆ ಯಾವುದೇ ಹಣವನ್ನು ಇಲ್ಲಿ ಕೊಟ್ಟಿಲ್ಲ. ಇವತ್ತಿಲ್ಲಿ ಆರು ಜನ ಶಾಸಕರು ಈ ಜಿಲ್ಲೆಯಿಂದ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ, ಇದ್ದರೂ ಕೂಡ ನಮಗೆ ಯಾವುದೇ ರೀತಿ ಅನುದಾನ ಬಂದಿಲ್ಲ. ಇವತ್ತು ಉಳಿದ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ, ರೈತ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇವತ್ತು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಮುಚ್ತೇವೆ ಅಂತ ಹೇಳ್ತಾ ಇದ್ದಾರೆ, ಮುಚ್ಚಕ್ಕೆ ಹೊರಟಿದ್ದಾರೆ. ಅದರ ಜೊತೆಗೆ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಿ ಮದ್ಯದ ಅಂಗಡಿಗಳನ್ನು ತೆಗಿಲಿಕ್ಕೆ ಹೊರಟಿದ್ದಾರೆ. ಇದು ಒಂಥರ ಸಂಪೂರ್ಣವಾಗಿ ದಿವಾಳಿ. ಸಾಲ ಮಾಡಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಹಣವನ್ನು ಈ ವರ್ಷ ಸಾಲ ಮಾಡಿ ಆರ್ಥಿಕವಾಗಿ ದಿವಾಳಿಯಾದಂಥ ದಿವಾಳಿ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಯಾವುದೇ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಬಾರ್ದು, ರೈತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು, ದಲಿತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಇವತ್ತು ಮಾತೆತ್ತಿದ್ರೆ ಇವರು ಹೇಳ್ತಾರೆ ನಾವು ಹಿಂದುಳಿದವರ ದಲಿತರ ಅಹಿಂದ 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 ಅಂತ. ಇವತ್ತು ದಲಿತರನ್ನು ಸಂಪೂರ್ಣವಾಗಿ ಇವತ್ತು ಪ್ರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಯಾವುದೇ ರೀತಿ ಅನುದಾನಗಳನ್ನು ಕೊಟ್ಟಿಲ್ಲ. ಎಸ್ ಸಿ ಎಸ್ ಟಿ ಸಮುದಾಯದ ಅನುದಾನವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ಇವತ್ತು ಕೇವಲ ಗ್ಯಾರಂಟಿ ಗ್ಯಾರಂಟಿಗೆ ಬ ಬಳಸ್ಕೊಳ್ಳೋಂಥ ಕೆಲಸ ಮಾಡಿ ಆ ದಲಿತ ಸಮುದಾಯವನ್ನು ಇವತ್ತು ಇನ್ನೂ ತುಳಿಯುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ನಾವು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ.